ಓರಿಗೆ
ಎಲ್ಲವರೆಗೂ ನೆಗಡಿನಾ ಪಾಪ? ತಡ್
ಇಲ್ಲ, ಕಲ್ನೀರು ಕುಡಿತಾವಲ್ವ ಅಲ್ಲಿ, ಒಳೆ ನೀರಲ್ವಾ?
ಹಾಂ,
ನೀರು
ನೆನ್ನೆಯಿಂದನಾ ಇವತ್ತಿಂದನಾ?
ಇವತ್ತಿಂದಲೇ ಬಸ್ಸಿ ಗೊಣ್ಣೆ ಹಂಗೆ ಗೊಣ್ಣೆ ಬೀಳ್ತಾ ಇದೆ ಇವತ್ತು ಇವತ್ತು ಒಂಥರ ನೆಗಡಿ ಎತ್ತಂಗೆ.
ಹಾಂ, ನಾಳೆ ಹಾರ ಎಲ್ಲ ಹಾಕ್ತೀರಾ ಮೆರವಣಿಗೆ ಮಾಡಿ?
ಹಾಂ
ನಾಳೆ ಹಾರ ಎಲ್ಲ ಹಾಕ್ತೀರಾ?
ಮೆರವಣಿಗೆ ಇಲ್ಲ ಸರ್, ಕಮಿಟಿ ಅಲ್ಲ ನಾಳೆ.
ಹೌದು ಸರ್, ಕಮಿಟಿ ನಾಳೆ.
ಹಾಂ
ಹಾಂ, ಇದು ನಾಲ್ಕಲ್ಲ ಇನ್ನು?
ಹ್ಞೂ ನಾಲ್ಕು.
ನಾಲ್ಕು. ಅದು ಎರಡಲ್ಲ?
ಹ್ಞೂ ಎರಡು.
ಅದು ಇನ್ನೊಂದು ಅಲ್ಲಾಗಿಲ್ಲ.
ಅದು ಅಲ್ಲಾಗಿಲ್ಲ.
ಎಲ್ಲವರೆಗೂ ಒಂದೇ ರೇಟಾ ಬೇರೆ ಬೇರೆ ರೇಟಾ? ಅವು ಓರಿ ಕ್ರಾಸಿಂಗ್ಗೆ ಒಂದೇ ರೇಟಾ ಬೇರೆ ಬೇರೆ ರೇಟಾ ಅಂದೆ?
ಏ ಬ ಎರಡು ಬಿಟ್ಟಾಗ ಹೊಸಿ ಸೌರ್ಸೆ ಇಸ್ಕೋಬೇಕು. ಇದು ಒಂದೇ ಬೇಕು ಅಂತ ಕೇಳಿದಾಗ ಹೊಸಿ ಜಾಸ್ತಿ ಹೋಗುತ್ತೆ ಸರ್.
ಹಾಂ, ಹ್ಞೂ, ಎಷ್ಟು? ಎಂಟುನೂರು ರೂಪಾಯ ಸಾವಿರ ರೂಪಾಯ?
ಅಯ್ಯೋ, ಸಾವಿರ ರೂಪಾಯಿ ಕೊಡೋರು ಕೊಡ್ತಾರೆ.
ಹ್ಞೂ,
ಆ ಯಾರೋ ಬೆಂಗಳೂರಲ್ಲಿಂದ ಸಾಕೊಂಬಂದಿದ್ದಾಳ, ಅವ್ರು ಫೋನ್ ಮಾಡ್ದ, ಅಲ್ಲಿಗೆ ಬಂದ್ಬಿಡಿ ಅಂದು ಜಾತ್ರೆಗೆ ಬನ್ನೂರಿಗೆ ಹಾಕೊಂಬಂದಿದ್ದ.
ಹಾಂ ಹಾಂ, ಹ್ಞೂ,
ಅಯ್ಯೋ ಏನು ಸ್ವಾಮಿ ಅವನು ಹುಚ್ಚು, ಓರಿಗೆ ಸಾಲು ತಗೊಂಬಂದು ಎಲ್ಲನೂ ಹಾಕಿ ಸನ್ಮಾನ ಮಾಡಿ ಓರಿಗೆ ಎರಡು ಸಾವಿರ ಕೊಟ್ಟ.
ಹಾಂ
ಈಗ ನಿಂತಿದ್ರಲ್ಲ ಅವ್ರಿಗೆ ಎಲ್ಕ ಏನೂರು ಅವ್ನ ಕೈಗೆ ಎಷ್ಟೇ ಸಿಗ್ತದೆ ಅಷ್ಟೇ ಕೊಟ್ಬಿಟ್ಟ ಆತಗೆ ನಿಂತಿದ್ದ ಜನಗಳಿಗೆ ಖುಷಿಗೆ.
ಹಾಂ, ಖುಷಿಗೆ. <laughs> ಹಸುಗಳಿದೆ ಮನೇಲಿ?
ಹ್ಞೂ, ನಾವು ಒಂದು ಸಾವಿರ ಇಂತೂ ಕೊಡಕ್ಕೆ ಹೋದೋ, ಆಮೇಲೆ ನಿಮ್ಮ ಹತ್ರ ನಾವು ಕಾಸು ಕೊಡ್ತಾರೆ ಅಂದ್ಬಿಟ್ಟು ಎರಡು ಚಾರ್ಜ್ ಮಾಡ್ದಂಗೆ ಆಗೋಯ್ತದೆ ಸ್ವಾಮಿ ಬೇಡ ಅಂತ ಇಸ್ಕೊಳ್ದೆ ಹೋದ.
ಹಾಂ ಹಾಂ ಹಾಂ,
ಅದು ನಮ್ಮ ಪ್ರೀತಿ ಕಣಯ್ಯ, ನೀನು ಯಾಕೆ ಹಂಗೆ ಅಡ್ಜಸ್ಟ್ ಮಾಡ್ಕೋತೀಯ ಅಂದ್ಬಿಟ್ಟು ಇಸ್ಕೊಳ್ದೆ ಹೋದ.
ಹ್ಞೂ ಹ್ಞೂ. ಹೆಂಗೆ ಈ ಸಲ ದನಗಳು ಹೆಂಗೆ ಚೆನ್ನಾಗಿ ಸೇರಿದ್ಯಾ ದನಗಳು?
ಹ್ಞೂ ಹ್ಞೂ ಹಾಂ, ದನ ಭಾರಿ ದನ ಸೇರತ್ತೆ ಸರ್, ಭಾರಿ ದನ.
ಹಾಂ, ಓರಿಗಳು ಜಾಸ್ತಿ ಬಂದಿದೆಯಾ ಹಸುಗಳು ಜಾಸ್ತಿ ಬಂದಿದೆಯಾ?
ಹಸುಗಳು ಜಾಸ್ತಿ, ಹಸುಗಳು ಎತ್ತು ಜಾಸ್ತಿ,
ಹಸುಗಳು ಜಾಸ್ತಿ. ಹಾಂ ಹಾಂ.
ಭಾರಿ ದನ.
ನಿಮ್ಮ ಇದು ನಿಮ್ಮ ಹಸುಗಳು ಎಷ್ಟಿದೆ ಮನೇಲಿ?
ನಮ್ಮದು ನಾಲ್ಕದೆ ಸರ್ ಮನೇಲಿ ಹೆಣ್ಣು ದನ, ಹೆಣ್ಣು ಹಸುಗಳು.
ಹೌದಾ? ಹಾಂ ಹಾಂ.
ಎರಡು ಹನ್ನೆರಡು ನಾನೇ ಕೊಟ್ಟಿದ್ದೆ ಅದನ್ನ.
ಯಾವ ದೊಡ್ಡವರಿಗೆ ಬಿಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ದೊಡ್ಡವರಿಗೆ.
ಕೊದಕೋಬೇಕು. ಹಾಂ ಹಾಂ,
ಎರಡು ಬಿಟ್ಟಿವಿ.
ಹಾಂ, ನೀವು ಮೊಟ್ಟೆ ಕೊಡ್ತೀರಾ? ಮೊಟ್ಟೆ ಅಲ್ಲ, ಮೊಟ್ಟೆ ಮೊಟ್ಟೆ ಕೊಡ್ತೀರಾ ತಿನ್ನಕ್ಕೆ?
ಹ್ಞೂ, ಇನ್ನೆರಡಕ್ಕೆ ಬಿಟ್ಟಿಲ್ಲ. ಹ್ಞೂ, ಮೊಟ್ಟೆ ಕೊಡ್ತೀವಿ.
ಬೇರೆ ಏನು ಕೊಡ್ತೀರಾ? ಹಾಲು ಹಾಲು?
ಹಾಲು ಇರೋ ಟೈಮ್ನಲ್ಲಿ ಕೊಡ್ತೀವಿ, ಇಲ್ಲದೇ ಇರುವಾಗಿಲ್ಲ.
ಹಾಂ ಹಾಂ,
ಇವಾಗ ಇವಾಗ ಆಗ್ತಾ ಇದ್ವಿ.
ಹೌದಾ?
ಅಲ್ಲಿಂದ ಒಳ್ಳೆ ಹುಳ್ಳಿ ಜಾಸ್ತಿ ನಾವು ಇದ್ದಕ್ಕೆಲ್ಲ ಆರಾರ್ಧ ಹುಳ್ಳಿನೇ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ,
ಹುಳ್ಳಿ, ಡಿಲಕ್ಸ್ ಬೂಸ, ಆಮೇಲೆ ಮುಸ್ಕಿನ ಜೋಳದ ಬೂಸ, ರವೆ.
ಹಾಂ, ನೀವು ಜಾಸ್ತಿ ಹುರುಳಿ ಕೊಡ್ತೀರಾ?
ಹಾಂ, ಜಾಸ್ತಿ ಹುಳ್ಳಿ.
ಓ, ಅದಕ್ಕೆ ನಿಮಗೆ ಹುರುಳಿ ಚಿಕನ್ ಅಂತ ಹೆಸರು ಬಂದಿರೋದಾ?
ಹಾಂ, ಹುಳ್ಳಿನೇ ಜಾಸ್ತಿ ಕೊಡೋದು ಸರ್ ನಾವು.
ಓಕೆ. ಹುರುಳಿ ನೀವೇ ಬೆಳಿತೀರಾ ತಗೊಂಬರ್ತೀರಾ?
ಇಲ್ಲ ಸರ್, ನಾವು ಬೆಳಿತೀವಿ, ತಗೊಂಬರ್ತೀವಿ. ನಮ್ಗೆ ಎಷ್ಟಿದ್ರು ಸಾಲಲ್ಲ ಈ ಕಾ ಈ ಕಾಲದಲ್ಲಿ.
ಸಾಲಲ್ಲ. ಹಾಂ,
ಇವಾಗ ಒಂದು ಮೂರು ಲಕ್ಷದ ಮ್ಯಾಲೆ ಕೊಟ್ಟಿವಿ ಹುಳ್ಳಿ ಹೊಲ್ಗೆ ದುಡ್ಡ.
ಹೌದಾ?
ಹ್ಞೂ, ಎಲ್ಲ ಮೇಯಿಸ್ಬಿಡೋದೆ ನಾವು, ಒಂದು ಕಾಳು ತೆಚ್ಚಲ್ಲ.
ಹ್ಞೂ, ಎರಡು ಟೈಮ್ ಹಾಕ್ತೀರಾ ಮೂರು ಟೈಮುನಾ?
ಏನು ಹುಳ್ಳಿ ಎರಡು ಟೈಮ್ ಹಾಕಿದ್ರೆ ಮೇವು ತಗೊಳ್ಳಲ್ಲ ಸರ್.
ಅಲ್ಲ ಹುರುಳಿ. ಹೌದಾ?
ಹಾಂ, ಒಂದೇ ಟೈಮ್ ಚಂದ.
ಅಜೀರ್ಣ ಆಗುತ್ತಾ? ಹಾಂ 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 ಹಾಂ
ಬರೀ ತಿಂಡಿಲೇನು ಆಗಲ್ರ, ಆದಷ್ಟು ಮೇವಿನಲ್ವೇ ಮೇವು ಮೇದ್ರೆ ತಿಂಡಿ ಬಲ.
ಹಾಂ ಹಾಂ ಹಾಂ,
ಬರೀ ತಿಂಡಿ ಕೊಡೋಕೆ ಹೋದಾಗ ಜೀರ್ಣ ಆಗಲ್ಲ, ದನ ಸ್ವಲ್ಪ ಇಗ್ನ ಆಗ್ಬಿಡ್ತವೆ.
ಹ್ಞೂ, ಓಕೆ. ಇದ್ರ ಅಪ್ಪ ಯಾವುದು ಬಂದು?
ಇದರಪ್ಪ ಕರ್ನಾಟಕ ಚೆಲುವ ಅಂತ.
ಚಲುವ. ಇದು ಕರ್ನಾಟಕ ಚಲುವನೇ.
ಇವಾಗ ಅಪ್ಪ ತೀರೋಗ್ಬಿಡ್ತು, ಅಪ್ಪ ತೀರೋದ್ಮೇಲೆ ಮಗನಿಗೆ ಅದೇ ಹೆಸರಿಕ್ಕಿವಿ.
ಹಾಂ. ಅಪ್ಪ ಯಾವಾಗ ತೀರೋಗಿದ್ದು?
ಅಪ್ಪ ಇವಾಗ ಒಂದು ಆರು ಏಳು ತಿಂಗಳು ಆರು ತಿಂಗಳಾಯ್ತು ಸರ್ ತೀರೋಗಿ.
ಹೌದಾ? ಹ್ಞೂ ಹ್ಞೂ.
ತೀರೋದ್ಮೇಲೆ ಅಪ್ಪನ ಹೆಸರು ಇರಲಿ ಮಗನ.
ಇದಿನ್ನೂ ಕಡೆ ಬಿದ್ಮೇಲೆ ಇನ್ನೂ ಬೆಳವಣಿಗೆ ಆಗುತ್ತಲ್ಲ ಚೆನ್ನಾಗಿ, ಇನ್ನು ಸೈಜ್ ಬೆಳೆಯುತ್ತೆ.
ಹ್ಞೂ, ಇನ್ನೂ ಇನ್ನೂ ಬ ಇನ್ನೂ ಬರ್ತದೆ ಸರ್. ಇವಾಗ ಎಷ್ಟು, ಇನ್ನು ಐದು ತಿಂಗಳು ಹೋಗ್ಬೇಕು ನಾಲ್ಕು ವರ್ಷಕ್ಕೆ.
ಹಾಂ,
ನಾಲ್ಕು ತಿಂಗಳು ನಾಲ್ಕು ಅಲ್ಲ ಈಗ. ಹಾಂ, ನಾಲ್ಕು ವರ್ಷಕ್ಕೆ ಐದು ತಿಂಗಳು ಹೋದರೆ ನಾಲ್ಕು ವರ್ಷ. ನಾಲ್ಕಲ್ಲು. ಹ್ಞೂ,
ಇದಕ್ಕೇನು ಹೆಸರಿಟ್ಟಿಲ್ವಾ?
ಇದಕ್ಕೇನು ಇಟ್ಟಿಲ್ಲ ಸರ್ ಹೆಸರು.
ಹಾಂ, ಬೇರೆ ನೆಕ್ಸ್ಟ್ ಬೇಬಿ ಬೆಟ್ಟಕ್ಕೂ ಹಾಕ್ತೀರಾ? ಬೇಬಿಗೆ ಬೇಬಿ ಬಿಟ್ಟು ಬೇರೆ ಮಾಗಡಿಗೆ?
ಹಾಂ, ಬೇಬಿಗೂ ಹಾಕ್ತೀವಿ. ಇವಾಗ ಕೆಂಗಲ್ ಆಯಿತು, ಮಾಗಡಿಗೂ ಹಾಕ್ತೀವಿ.
ಮಾಗಡಿ ಹಾಂ,
ಕೆಂಗಲ್ಲ ಮುಗಿಸ್ಕೊಂಡು ಇದಕ್ಕೆ ಹೋಗಿದ್ದು, ಅದಕ್ಕೆ ಬನ್ನೂರು.
ಬನ್ನೂರು ಬನ್ನೂರಿಗೆ.
ಬನ್ನೂರಲ್ಲಿ ಫಸ್ಟ್ ಪ್ರೈಜ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿಗೆ ಬಂದೀವಿ. ಹೋದ ವರ್ಷ ಕೆಂಗಲ್ ಆಗಿತ್ತು, ತಿರ್ಗಾ ಇಲ್ಲಿ ಫಸ್ಟ್ ಪ್ರೈಜ್ ಆಯಿತು.
ಹ್ಞೂ ಹ್ಞೂ
ಕೆಂಗಲ್ಲು ಫಸ್ಟ್ ಪ್ರೈಜ್ ಆಗಿತ್ತು, ಬೇಬಿಲು ಫಸ್ಟ್ ಆಗಿತ್ತು. ತಿರ್ಗಾ ಈ ವರ್ಷ ಪುನಃ ಕೆಂಗಲಲ್ಲಿ ಫಸ್ಟು.
ಹ್ಞೂ. ಎಲ್ಲ ಜಾತ್ರೆಗೆ ಬನ್ನಿ ಅಂತ ಕರಿತಾವ್ರೆ.
ಹಾಂ,
ಹ್ಞೂ. ಸೇಲ್ ಮಾಡೋಕ್ಕೆ ಇಷ್ಟಪಡ್ತೀರಾ ಇಲ್ಲ ನೀವೇ ಇಟ್ಕೊತೀರಾ ಇನ್ನು?
ಇಲ್ಲ ಸರ್, ನಮಗೇನು ಸೇಲ್ ಮಾಡೋ ಇಷ್ಟ ಇಲ್ಲ.
ಹಾಂ,
ಏನೋ ಬಂಧನ ಮಾಡಿ ಯಾರೋ ಬನ್ನೂರಲ್ಲಿ ಭಾರಿ ಆಸೆ ಪಟ್ಟರು.
ಕೇಳಿದ್ರಾ? ತುಂಬ ಏನು ಬೆಲೆ ಕೇಳಿದ್ರು?
ಹಾಂ, ಕೇಳಿದ್ರು ಕೇಳಿದ್ರು ಹದಿನಾರು ಲಕ್ಷ ಕೇಳಿದ್ರು ಸರ್.
ಹದಿನಾರು ಲಕ್ಷಕ್ಕೆ?
ಹಾಂ, ಹದಿನಾರು ಲಕ್ಷ.
ಹೌದಾ? ಯಾವ ಊರವರು?
ಅವರು ಬನ್ನೂರು.
ಬನ್ನೂರವರು.
ಹಾಂ, ಬನ್ನೂರವರು.
ಹ್ಞೂ ಹ್ಞೂ, ಚೆನ್ನಾಗಿದೆ. ಹ್ಞೂ,
ಹದಿನಾರು ಲಕ್ಷ ಕೇಳಿದ್ರು.
ಇನ್ನೂ ಒಂದಡಿ ಬೆಳೀತಾ? ಒಂದಡಿ ಇನ್ನು?
ಹಾಂ, ಬೆಳೀತದೆ ಸರ್, ಬೆಳೀತದೆ. ಇವಾಗ ಯಾವ ವಯಸ್ಸಾಗದೆ ಚಿಕ್ಕ ವಯಸ್ಸು.
ಹಾಂ ಹಾಂ ಹಾಂ. ಓಕೆ ಸರ್, ಧನ್ಯವಾದಗಳು. Thank you sir.
ಹಾಂ, ಆಯ್ತು ಸರ್, ಆಯ್ತು.